ಕುಮಾರಸ್ವಾಮಿ ಅವರು ರಾಜ್ಯ ರಾಜಕಾರಣ ಬಿಟ್ಟು ರಾಷ್ಟ್ರ ರಾಜಕಾರಣದ ಕಡೆ ಮುಖ ಮಾಡ್ತಾ ಇದ್ದಾರೆ.
ಈಗ ಇದು ರಾಷ್ಟ್ರ ರಾಜಕಾರಣ ಅನ್ನೋದಕ್ಕಿಂತ ಹೆಚ್ಚಾಗಿ ಇವತ್ತು ಅನಿವಾರ್ಯವಾಗಿ ನಿಲ್ಲಬೇಕಾದಂಥ ಒಂದು ಪರಿಸ್ಥಿತಿಯಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೇನೆ. ಅದರಿಂದ ಇವತ್ತು ಜಿಲ್ಲೆ ಮತ್ತು ದೇಶ ರಾಜ್ಯಕ್ಕೆ ಉತ್ತಮವಾದಂಥ ಒಂದು ರೈತ ಪರವಾದಂಥ ಕಾರ್ಯಕ್ರಮಗಳನ್ನು ತರಲಿಕ್ಕೆ ಅನುಕೂಲ ಆಗ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಈ ತೀರ್ಮಾನ ಮಾಡಿದ್ದೇನೆ.
ಸರ್, ಈಗ ಕುಮಾರಸ್ವಾಮಿ ಗೆದ್ರೆ ಕೇಂದ್ರ ಸಚಿವರಾಗ್ತಾರೆ ಅನ್ನೋದು ಒಂದು ಕೆಲವೊಂದಿಷ್ಟು ಮಾತುಕತೆ.
ಅದು ನೋಡೋಣ, ಭಗವಂತನ ಇಚ್ಛೆ ಏನಿದೆ, ಮುಂದಿನ ತೀರ್ಮಾನಗಳೇನಾಗ್ತದೆ ಅಂದರೆ ಭಗವಂತ ನಿರ್ಧಾರ ಮಾಡ್ತಾನೆ.
ಸರ್, ಕಾಂಗ್ರೆಸ್ ನಾಯಕರಲ್ಲಿ ಕೆಲವೊಬ್ರು ಆಪರೇಷನ್ ಬಗ್ಗೆ ಮಾತನಾಡಿದ್ರು, ಕೆಲವೊಬ್ರು ಇದ್ದು ಸತ್ತಂಗೆ ಅಂತ ಮಾತನಾಡಿದ್ರು. ಈ ರೀತಿಯಾದಂತ ವಾಗ್ದಾಳಿಗಳು ಬರ್ತಾ ಇದೆ ಸರ್.
ಚುನಾವಣೆ ಸಂದರ್ಭದಲ್ಲಿ ಆರೋಗ್ಯದ ಬಗ್ಗೆ ವ್ಯಂಗ್ಯ.
ಈಗ
ನಡಿಯೋಣ.
ಈಗ ಅದರ ಬಗ್ಗೆ ಕಾಂಗ್ರೆಸ್ ನಾಯಕರುಗಳಲ್ಲಿ ಏನು ಒಂದು ಮೈತ್ರಿಯ ಒಂದು ಸಂಬಂಧಗಳು ಬೆಳೆದ ನಂತರ ಇಡೀ ರಾಜ್ಯದಲ್ಲಿ ಆ ಪಕ್ಷದ ಭವಿಷ್ಯ ಏನಾಗುತ್ತೆ ಅಂತಕ್ಕಂಥ ಒಂದು ಆತಂಕದಲ್ಲಿ ಅವರವ್ರಿಗೆ ಬೇಕಾದಂಥ ರೀತಿಯಲ್ಲಿ ನಮ್ಮ ಒಂದು ಬಗ್ಗೆ ವೈಯಕ್ತಿಕವಾಗಿ ಟೀಕೆ ಟಿಪ್ಪಣಿ ಮಾಡೋದೇನಿದೆ, ಅವರಿಂದ ನಾನು ಸರ್ಟಿಫಿಕೇಟ್ ತಗೊಳಕ್ಕಾಗುತ್ತಾ? ಅವ್ರು ಟೀಕೆ ಟಿಪ್ಪಣಿನೇ ಮಾಡಬೇಕಲ್ವೇ? ಮಾಡಿದ್ದಾರೆ, ಸಂತೋಷ.
ಸರ್, ಈಗ Mandya ಜಿಲ್ಲೆ
ಅಂದ್ರೆ ಆಯಸ್ಸು ಮತ್ತೆ.
ಹಳೆ ಮೈಸೂರು ಭಾಗದಲ್ಲೇ ಅವ್ರಿಗೆ ಇರ್ತಕ್ಕಂಥದ್ದು. ಇವತ್ತು JDSನ ಮುಗಿಸ್ಬೇಕು ಅಂದರೆ ಹಳೆ ಮೈಸೂರು ಭಾಗದಲ್ಲಿ ಸಂಪೂರ್ಣವಾಗಿ JDS ಸೋಲಿಸಬೇಕು ಅನ್ನೋದೇ ಕಾಂಗ್ರೆಸ್ ಗುರಿಯನ್ನು ಇಟ್ಕೊಂಡಿದ್ದಾರೆ. ಆದರೆ ಅವರ ಒಂದು ಗುರಿ ತಲುಪ್ತಕ್ಕಂಥದ್ದು ಸುಲಭ ಇಲ್ಲ.
ಸರ್, ಈಗ Mandya ಜನ.